Karthik Gowda ಮತ್ತು ನಜ್ರಿಯಾ ಬಾನು ಅನ್ನುವಂಥ ಒಂದು ಪ್ರೇಮ ಕತೆ, ವಿಶೇಷ ವಿಭಿನ್ನ ಅಂದ್ರೆ ಹಿಂದೂ ಮುಸ್ಲಿಂ ಲವ್ ಸ್ಟೋರಿ ಇದಾಗಿರೋದ್ರಿಂದ ಬಹುಶಃ ಕನ್ನಡದಲ್ಲಿ ಹಿಂದೂ ಮುಸ್ಲಿಂ ಲವ್ ಸ್ಟೋರಿ ಅಷ್ಟರ ಮಟ್ಟಿಗೆ ಯಾರಿಗೂ ರೀಚ್ ಆಗಿಲ್ಲ. ಇದೊಂದು ಹೊಸ ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ಮಾರ್ಚ್ 15ನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ಈ ಒಂದು ಸಿನಿಮಾ ಮೆಹಬೂಬಾ ಸಿನಿಮಾ ರಿಲೀಸ್ ಆಗ್ಲಿಕ್ಕಿದೆ. ಸೊ ಪ್ರಮೋಷನ್ಸ್ ಎಲ್ಲ ಒಂದು ವರ್ಕ್ ಅಲ್ಲಿ ಶಶಿ ಅವರು ಬ್ಯುಸಿ ಇದ್ದಾರೆ. ಸೊ ಅವರು ನಮ್ ಜೊತೆಗಿದ್ದಾರೆ ಇವಾಗ, ಅವ್ರನ್ನ ಮಾತಾಡ್ಸೋಣ. Hello sir.
Hello madam, ನಮಸ್ತೆ.
ಓಕೆ, ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ, ತಾವು ಹೇಗಿದ್ರಿ?
ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇವಾಗ ಸಿನಿಮಾ ರಿಲೀಸ್ ಆಗೋಕೆ ರೆಡಿ ಆಗಿದೆ. ಸೊ ಹೇಳಿ, ಏನ್ ಅನ್ಸ್ತಾ ಇದೆ ಇಷ್ಟು ದಿನದ ಒಂದು?
ತುಂಬ ಖುಷಿ ಆಗ್ತದೆ ನನಗೆ ಬೇಸಿಕಲಿ, because ಸುಮಾರು 3 ವರ್ಷಗಳ ಹೋರಾಟ ಈ ಮೆಹಬೂಬಾ ಸಿನಿಮಾ ನಾವು ಹೊರಗಡೆ ತೆಗಿಬೇಕು ಅನ್ನೋದನ್ನ. ಸೊ ಈ ಸಿನಿಮಾ ಈಗ ಮಾರ್ಚ್ 15ಕ್ಕೆ ಬರ್ತಾ ಇರೋದಂತೂ ತುಂಬ ಕುತೂಹಲ, ಖುಷಿ ಎರಡೂ ಕುಡ್ಕೊಂಡಿದೆ ಅಂತ ಹೇಳ್ತೀನಿ.
ಅಂದ್ರೆ ಸರ್, ಈಗ ಏನಂತ ಹೇಳಿದ್ರೆ ಸಿನಿಮಾ ಅಂತ ಹೇಳಿದ್ರೆ ಅಷ್ಟು ಜನ ಥಿಯೇಟರ್ಗೆ ಬರೋದೇ ಇತ್ತೀಚಿನ ದಿನಗಳಲ್ಲಿ ಕಷ್ಟ ಆಗಿದೆ. ನಿಮ್ಮ ಸಿನಿಮಾ 15th release ಆಗ್ತಿದೆ, ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಜನರು?
ಇದೊಂದು ಬ್ಯೂಟಿಫುಲ್ ಲವ್ ಸ್ಟೋರಿ. ಮಾರ್ಚ್ 15ಕ್ಕೆ ಸುಮಾರು ಸಿನಿಮಾಗಳು ಬರ್ತಿದ್ರು, ಲವ್ ಸ್ಟೋರಿ ಅಂತ ಬರ್ತಿರೋದು ನಮ್ಮ ಸಿನಿಮಾ ಅಂತ ನಾನು ಬಿಲೀವ್ ಮಾಡಿದ್ದೀನಿ. ಒಂದು ಎರಡು ಧರ್ಮಗಳ ಮಧ್ಯೆ ನಡೆಯುವಂಥ ಒಂದು ಪ್ರೀತಿಯ ಕತೆ, ಅದರ ಜೊತೆಗೆ ಇದರಲ್ಲಿ ಒಂದಷ್ಟು ಅಗ್ರಿಕಲ್ಚರ್ ಗ್ರ್ಯಾಜುಯೇಟ್ಗಳಿಗೆ ಅಥವಾ ರೈತ ಸಮುದಾಯಕ್ಕೆ ಇಷ್ಟಪಡುವಂಥ ಎಲಿಮೆಂಟ್ಸು ಕೆಲವೊಂದಿದ್ದಾವೆ. ಸೊ ಈ ಎಲ್ಲವನ್ನು ಮಿಕ್ಸ್ ಆಗಿರೋಂಥ ಸಿನಿಮಾ ಮೆಹಬೂಬಾ ಮಾರ್ಚ್ 15ಕ್ಕೆ.
ಇನ್ನು ಫೆಬ್ರವರಿಯಲ್ಲೇ ರಿಲೀಸ್ ಅಂತ ಹೇಳಿದ್ರೆ ಯಾಕೆ ಮುಂದೂಡಿದ್ರಿ ಅಂತ?
Because ಫೆಬ್ರವರಿಲಿ ಸುಮಾರು ಒಂದು 56 ಸಿನಿಮಾಗಳು ರಿಲೀಸ್ಗಿತ್ತು. And I didn't wanted to ಸುಮ್ಮನೆ ಹರಿಬರಿಲಿ ಆಗೋದು ಬೇಡ ಅಂತ ಅನ್ಕೊಂಡ್ವಿ. ನಾವು ಇನ್ನೂ ಬೆಟರ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಚಾನ್ಸ್ ಇದೆ ಅಂತ ಅಂದ್ಕೊಂಡು ಒಂದು ಸಾರಿ ಪ್ರಿವ್ಯೂ ಶೋ ಹಾಕಿ ಇನ್ನು ಸ್ವಲ್ಪ ಕ್ರಿಸ್ಪ್ ಮಾಡೋಣ ಅಂತ ಪ್ಲ್ಯಾನ್ನ ಮಾಡಿಕೊಂಡು ಆ ತಯಾರಿಗೆ ಒಂದಷ್ಟು ದಿನಗಳ ಟೈಮ್ ತಗೊಂಡಿರ್ತೀನಿ ಮಾರ್ಚ್ 15ಕ್ಕೆ.
ಸರ್, ಇನ್ನು ಈ ಹಿಂದೂ ಮುಸ್ಲಿಂ ಅನ್ನುವಂಥ ಕಾನ್ಸೆಪ್ಟ್ ಅನ್ನೇ ತಗೊಳ್ಳೋದು ತುಂಬಾ ಕಷ್ಟ. ಸೊ ಇದ್ರಲ್ಲಿ ನಿಮಗೆ ಯಾರಾದ್ರೂ ಕಾಲ್ ಮಾಡಿದ್ರ, ಯಾವ ಧೈರ್ಯದ ಮೇಲೆ ಮಾಡ್ತಾ ಇದೀರಿ, ಅಥವಾ ಯಾವ್ದಾದ್ರು ಹರ್ಟಿಂಗ್ ಕಾಲ್ಸ್ ಏನಾದ್ರು ಬಂದಿತ್ತಾ ಯಾರ ಕಡೆಯಿಂದ?
ಇಲ್ಲ ಮೇಡಮ್, ನನಗೆ ಸಾಕಷ್ಟು ಜನ ಪ್ರಶಂಸೆಗಳನ್ನ ಕೊಟ್ಟರು. ಸತ್ಯ ಹೇಳೋದಕ್ಕೆ ಅಥವಾ ನಿಜ ಘಟನೆಗಳನ್ನ ಹೇಳೋಕ್ಕೆ ಏನು, we should not hesitate. ಅಥವಾ ನಾವು ಜೀವನದಲ್ಲಿ ನಾವು ಯಾವುದೋ ಒಂದು ರೈತ ಪ್ರತಿಭಟನೆ ನಡೀತಿದೆ ಅಂದರೆ ಹೋಗಿ ಟೌನ್ ಹಾಲ್ ಹತ್ರ ಬೀದಿಯಲ್ಲಿ ನಿಂತ್ಕೊಂಡು ಮಾತಾಡೋದವರು, ಅಥವಾ ಬೇರೆ ಎಲ್ಲ ವಿಚಾರಗಳ ಬಗ್ಗೂ ಧ್ವನಿ ಎತ್ತದಂಥವ್ರು. ಸೊ ಇದಕ್ಕೇನು ಎದುರ್ಕೊಳ್ಳೋವಂಥ ಪರಿಸ್ಥಿತಿ ಏನಿಲ್ಲ. Because ನಾವು ಯಾವುದೇ ಕಾಂಟ್ರವರ್ಸಿನ ಅಥವಾ ತಂದಾಕಂಥ ಕೆಲಸಗಳೇನು ಮಾಡ್ತಿಲ್ಲ. ಯಾರ್ಯಾರು ತಂದು ಹಾಕ್ತಾರೋ ಅವ್ರು ನೀವು ಹಾಕಬಾರ್ದು ಅನ್ನೋಂಥ ಒಂದು ಕಥೆನ ಹೇಳ್ತಿರೋಂಥ ಸಿನಿಮಾ ಮೆಹಬೂಬಾ. ಸಾರಾಂಶ ಏನು ಅಂದರೆ ಈ ಸಿನಿಮಾದು ಸಮಾನತೆ, ಏಕತೆ ಬಗ್ಗೆ ಮಾತಾಡೋಂಥ ಸಿನಿಮಾ. ನಾವು ಮಾನವ ಕುಲಕ್ಕೆ, ಮನುಷ್ಯ ಕುಲಕ್ಕೆ ಸೇರಿರೋಂಥದ್ದು. ಕುವೆಂಪುರವರ ವಿಶ್ವ ಸಮುದಾಯದ ಬಗ್ಗೆ ಮಾತಾಡೋಂಥ ಸಿನಿಮಾ ಇದು.
ಓಕೆ, ಸಿನಿಮಾ ಎಷ್ಟು ಬಜೆಟ್ ಇದಾಗಿದೆ?
ಸುಮಾರು 2.5 ಕೋಟಿವರೆಗೂ ಇಲ್ಲಿವರೆಗೂ ಖರ್ಚಾಗಿದೆ ಸಿನಿಮಾಗೆ. ಪ್ರಾಬಬ್ಲಿ ಇನ್ನೊಂದಷ್ಟು ಖರ್ಚಾಗ್ಬೋದು. ಇದು 2.5 ಕೋಟಿ ಕಳೆದ 15 ದಿನದ ಹಿಂದೆ ಲೆಕ್ಕ.
ಓಕೆ,
ಸೊ ಇಲ್ಲಿಂದ ಇನ್ನು ಸ್ವಲ್ಪ ಅಗ್ರೆಸಿವ್ ಆಗಿ ಹೋಗ್ತಾ ಇದೆ.
ಎಷ್ಟು ಥಿಯೇಟರ್ಗಳಲ್ಲಿ ರಿಲೀಸ್ ಆಗ್ತಾ ಇದೆ? 15 ಎಷ್ಟು ಸ್ಕ್ರೀನ್ಸ್ ಅನ್ನ ಕೊಟ್ಟಿದ್ದಾರೆ ಬೆಂಗಳೂರಲ್ಲಿ?
ಮೇಡಮ್, ಬೆಂಗಳೂರಲ್ಲಿ ಸುಮಾರು ಒಂದು 30 ಸ್ಕ್ರೀನ್ ಅನ್ಕೊಂಡಿದ್ವಿ. ಟೋಟಲ್ ಒಂದು 100 ಥಿಯೇಟರ್ಗಳಲ್ಲಿ ಅಂತ ನಾವು ಪ್ಲಾನ್ ಮಾಡ್ಕೊಂತೀವಿ. Which include
okay, ಈಗ ಫಸ್ಟ್ day first ಅಂದ್ರೆ ಎಷ್ಟು ಶೋಗಳಿದಾವೆ ಸರ್ ಬೆಳಿಗ್ಗೆ?
ಒಂದು 30 ಶೋಗಳವರೆಗೂ ಪ್ಲಾನ್ ಮಾಡ್ತಾ ಇದ್ವಿ, ಫಸ್ಟ್ ಡೇ ಫಸ್ಟ್ ಶೋಗಳು.
ಓಕೆ,
ಸೊ ಇದು ಇನ್ನೂ ನಮ್ಗೆ ಅಷ್ಟು ಬೇಗ ಗೊತ್ತಾಗೋದಿಲ್ಲ. ಪ್ರಾಬ್ಲಿ ವೆಡ್ನೆಸ್ಡೇ ಆದಾಗ ಗೊತ್ತಾಗುತ್ತೆ. ಇವಾಗ ಈ ವಾರದ ರಿಲೀಸ್ ಆದ ಸಿನಿಮಾಗಳ ಹೇಮಂತ್ ಅವ್ರು ಮಾಡ್ತಾ ಇದ್ದಾರೆ ಮೇಡಮ್.
ಯಾರು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ?